ಸರ್, ಈಗ ಟೆರರ್ ಮಾಡ್ಯೂಲ್ಸ್ ಇದೆ ಅಲ್ಲ ಸರ್, ಈಗ ಟೆರರ್ ಮಾಡ್ಯೂಲ್
ಹ್ಞೂ ಟಾರ್ಗೆಟ್ ಮಾಡಿದ್ದಾರೆ, ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ಗೊತ್ತಿರಲಿ, ನಮ್ಮ ಕರ್ನಾಟಕ ಪೊಲೀಸು ಸುಮಾರು ಹದಿನೆಂಟು ಸ್ಲೀಪರ್ ಸೆಲ್ಗಳನ್ನು ಹಿಡಿದು ತಿಹಾರ್ ಜೈಲಲ್ಲಿ ಕಳಿಸಿದ್ದೇವೆ ಈಗಾಗಲೇ ನಾವು. ಆದರೂ ಕೂಡ ಅವರು ತಮ್ಮ ನಿಯಂತ್ರಣವಾಗಿರುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಹೊರ ರಾಜ್ಯದಿಂದ ಕನೆಕ್ಷನ್ ಇಟ್ಕೊಂಡು ಇಲ್ಲಿ ಕೆಲವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಮತ್ತು ಹೊರ ರಾಜ್ಯದಿಂದ ಬರುವಂಥವ್ರನ್ನು ಕೂಡ ನಾವು ಈಗಾಗಲೇ ಹಿಡಿದಿದ್ದೇವೆ. ಇದು ಅತ್ಯಂತ ದೇಶದ ಸುರಕ್ಷತೆ ದೃಷ್ಟಿಯಿಂದ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಮತ್ತು ಈ ಈಗೇನೋ ಅವನು ಸಿಕ್ಕಿದ್ದಾನೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವನ ನಿಜವಾದಂಥ ಹೆಸರು, ನಿಜವಾದ ಕನೆಕ್ಷನ್ಸು ಎಲ್ಲವೂ ಕೂಡ ಸಿಕ್ಕಿದ್ರಿಂದ ಇದರ ಹಿಂದೆ ಇರುವಂಥ ಯಾವುದು ಸಂಸ್ಥೆ ಇದೆ, ಟೆರರ್ ಸಂಸ್ಥೆ, ಅಂತಾರಾಷ್ಟ್ರೀಯ ಮಟ್ಟದಿರ್ಬೋದು, ನ್ಯಾಷನಲ್ ಲೆವೆಲಲ್ಲಿರ್ಬೋದು, ಅದನ್ನು ಭೇದಿಸೋದಕ್ಕೆ ಈಗಾಗಲೇ ಎನ್ ಐ ಕ್ರಮಗಳನ್ನು ತೆಗೆದುಕೊಂಡಿದೆ.
ಸರ್, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸ್ ಅನ್ನು ಯೂಸ್ ಮಾಡ್ತಾ ಇದಾರಲ್ಲ ಸರ್, ಅದಕ್ಕೆ
ಇದನ್ನು ತುಂಬಿಸುವ ಮುಖಾಂತರ ನಾವು ಚಿತ್ರದುರ್ಗ, ತುಮಕೂರು ಈ ಎರಡು ಜಿಲ್ಲೆಗಳು ಪ್ಲಸ್ ದಾವಣಗೆರೆ ಈ ಎಲ್ಲ ಭಾಗಗಳಲ್ಲಿ ಇವತ್ತು ಕುಡಿಯುವ ನೀರು ಮತ್ತು ನೀರಾವರಿಗೆ ಸೌಲಭ್ಯವನ್ನು ಕೊಡೋಕ್ಕೆ ಸಾಧ್ಯ ಇದೆ. ಮಹಾರಾಜರ ದೂರದೃಷ್ಟಿ ಅವತ್ತಿನ ಕಾಲದಲ್ಲಿ ಈ ಭಾಗದಲ್ಲಿ ಯಾವುದೇ ರೀತಿಯ ದೊಡ್ಡ ಹೊಳೆ ಇಲ್ಲದ ಕಾರಣದಿಂದ ಪಶ್ಚಿಮ ಘಟ್ಟದಿಂದ ಬರುವಂಥ ಎಲ್ಲ ಸಣ್ಣ ಹೊಳೆಗಳ ಮುಖಾಂತರ ಈ ನೀರು ಇಲ್ಲಿ ಶೇಖರಣೆ ಮಾಡಬೇಕು ಮತ್ತು ಇದನ್ನು ಜನರಿಗೆ ಒದಗಿಸಬೇಕು ಅಂತ ಹೇಳಿ ಅವತ್ತು ಆರ್ಥಿಕವಾಗಿ ಸಂಕಷ್ಟ ಇದ್ದರೂ ಕೂಡ ಅವರು ತಮ್ಮ ಮನೆತನದ ಒಡೆಯವನ್ನು ಮಾರಿ ಇದನ್ನು ಕಟ್ಟಿರುವಂಥದ್ದು ನಾವು ಯಾರೂ ಕೂಡ ಮರೆಯೋಕ್ಕಾಗಲ್ಲ. ಇಡೀ ಒಡೆಯರ ಕುಟುಂಬ ಏನಿದೆ, ಮಹಾರಾಜ ಒಡೆಯರ ಕುಟುಂಬಕ್ಕೆ ರಾಜ್ಯದ ಜನತೆಯ ಪರವಾಗಿ ಅವರಿಗೆ ನಾವು ಅಭಿನಂದನೆ ಕಳಿಸ್ ಸಲ್ಲಿಸ್ತೇವೆ, ಧನ್ಯವಾದವನ್ನು ಕೂಡ ಹೇಳ್ತೇವೆ. ವಾಟರ್ ಗ್ರಿಡ್ಗೆ ಸದಾ ನೀರು ಬರುವ ರೀತಿಯಲ್ಲಿ ನಾವು ವ್ಯವಸ್ಥೆಗಳನ್ನು ಮಾಡ್ತೇವೆ ಮತ್ತು ಅಪರ್ ಭದ್ರಾ ಯೋಜನೆ ಇದಕ್ಕೆ ಸಮಂಜಯಿಸಿ ಈ ತಳ ಹಂತದಲ್ಲಿರುವಂಥ ಎಲ್ಲ ಜಮೀನುಗಳಿಗೆ ಈಗಾಗಲೇ ಹನಿ ನೀರಾವರಿ ಯೋಜನೆಯನ್ನು ನಾವು ಮಾಡಿದ್ದೇವೆ. ಅದನ್ನು ಸಂಪೂರ್ಣ ಮಾಡಿ ಏನು ಮಧ್ಯ ಕರ್ನಾಟಕ ಬರಡು ಕರ್ನಾಟಕ ಅಂತಿದ್ರು, ಆ ನಾಮವನ್ನು, ಆ ಹೆಸರನ್ನು ಅಳಕಿಸಿ ಇದು ಸಂಪತ್ಭರಿತವಾಗಿರುವಂಥ ಕರ್ನಾಟಕ ಅಂತ ಹೇಳಿ ಪರಿವರ್ತನೆ ಮಾಡಲು ನಾವು ಸಂಕಲ್ಪವನ್ನು ತೊಡ್ತಾ ಇದ್ದೇವೆ. ಮತ್ತು ಇನ್ನೊಂದು ಒಳ್ಳೆಯ ಸುದ್ದಿ ಏನಂದರೆ, ಈಗಾಗಲೇ ಇನ್ವೆಸ್ಟ್ಮೆಂಟ್ ಬೋರ್ಡ್ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಅಪರ್ ಭದ್ರಾ ಯೋಜನೆಯನ್ನು ಕ್ಲಿಯರ್ ಮಾಡಿದ್ದಾರೆ. ಅದನ್ನು ಬರುವಂಥ ದಿನಗಳಲ್ಲಿ ಸಂಪತ್ತು ಅಷ್ಟು ಅಂದ ತಕ್ಷಣವೇ ನಮಗೆ ಕೇಂದ್ರ ಸರ್ಕಾರದಿಂದ ಇನ್ನು ಉಳಿದಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಅನುದಾನ ಬರ್ತದೆ. ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.